ಓಂ ಶ್ರೀ ಪರಮಾತ್ಮನೇ ನಮಃ. ಕಣಕಣನಲ್ಲಿ, ಚರಾಚರನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮನೇ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯವೇನೆಂದರೆ, ಇವತ್ತು ನಾವು ಐದು ಸಾವಿರ ವರ್ಷಗಳನ್ನು ಅಧಿಕ ಐದು ವರ್ಷ ಸಾವಿರಗಳ ಇಂದ ಅಧಿಕ ಪ್ರಾಚೀನ ಗ್ರಂಥ ವಿಜ್ಞಾನ ಭೈರವ ತಂತ್ರ ಅಂದರೆ ಏನು? ವಿಜ್ಞಾನ ಭೈರವ ತಂತ್ರನಲ್ಲಿ ಮಾನವ ಜೀವನದಲ್ಲಿ ಇದ್ದು ಪರಮಾತ್ಮನು ನಾನು ಯಾವ ರೀತಿ ಹುಡುಕಬೇಕು, ಮಾರ್ಗಗಳು. ವಿಜ್ಞಾನ ಭೈರವನಲ್ಲಿ ಶಿವನು ಪಾರ್ವತಿಗೆ ಹೇಳಿದ ಒಂದು ನೂರು ಹನ್ನೆರಡು ವಿಧಿಗಳು ಯಾವುವು? ಹನ್ನೆರಡು ವಿಧಿಗಳಲ್ಲಿ ಒಂದು ನೂರು ಹನ್ನೆರಡು ವಿಧಿಗಳಲ್ಲಿ ನಿಮ್ಮದು ನಿಮಗೆ ಒಂದು ಉಪಾಯ ಸಿಗಬಹುದು, ಸಿಗ್ತದೆ. ಐದು ವರ್ಷದಿಂದ ಐದು ಅಲ್ಲ ಐದು ಐದು ಸಾವಿರ ವರ್ಷಗಳಿಂದ ಇವತ್ತಿನ ತನಕ ನನಗೆ ಮತ್ತು ಋಷಿ ಮುನಿಗಳವರಿಗೆ, ಸಾಧಾರಣ ಮನುಷ್ಯರಿಗೆ ಅಂತ ಯಾವ ವಿಧಿ ನನಗೆ ಅಲ್ಲಿ ಸಿಕ್ಕೋಲ್ಲ ಅಂತ ಸಂಶಯ ಏನು ಬೇಕಾಗಿಲ್ಲ. ನಿಮಗೆ ನಿಮ್ಮ ಸ್ವಭಾವಾನುಸಾರ ಯಾವುದಾದರೂ ಒಂದು ವಿಧಿಯನ್ನು ನೀವು ಹಿಡಿದು ಪರಮಾತ್ಮನ ದ್ವಾರದ ಹತ್ರ ನೀವು ಹೋಗ್ಬೋದು. ಪರಮಾತ್ಮನ ದ್ವಾರಿನ ಹತ್ರ ನೀವು ಹೋಗ್ಬೋದು. ನಿಮಗೆ ನಾವು ಯೋಗ ಮಾಡೋದಿಲ್ಲ, ಜಪ ಮಾಡೋದಿಲ್ಲ ಅಂದರೆ ಅದರಲ್ಲಿ ನಿಮಗೆ ವಿಧಿ ಐತೆ. ಕೋ ಯೋಗಿಗಳು ನಾವು ತಪಸ್ಸು ಮಾಡ್ತೇವೆ, ಧ್ಯಾನ ಮಾಡ್ತಾರೆ, ಅದಕ್ಕೆ ವಿಧಿ ಐತೆ. ನಾವೇನು ಪೂಜೆನೂ ಮಾಡೋದಿಲ್ಲ, ನಾವು ಯಾವ ರೀತಿ ಪರಮಾತ್ಮ ಪಡೆದು ಅದಕ್ಕನ್ನು ಉಪಾಯ ಐತೆ. ಎಲ್ಲದಕ್ಕೂ ಒಂದೊಂದು ಉಪಾಯ ಐತೆ. ಯಾರು ನಿಮ್ಮ ಬುದ್ಧಿಯನ್ನು ಹೊರಗಡೆ ಇಟ್ಟು, ನಿಮ್ಮ ಬುದ್ಧಿಯನ್ನು ಹೊರಗಡೆ ಇಟ್ಟು ಧ್ಯಾನದಿಂದ ನೋಡುವುದನ್ನು ನೋಡಿ ಕೇಳಿ ನಿಮಗೆ ಯಾವುದು ಯಾವ ರೀತಿ ವಿಜ್ಞಾನ ಭೈರವ ಎಂದರೇನು ಮೊದಲು ನಾವು ತಿಳ್ಕೊಳ್ಳೋಣ. ವಿಜ್ಞಾನ ಭೈರವ್ ವಿಜ್ಞಾನ ಭೈರವ್ ವಿಜ್ಞಾನ ಭೈರವ ತಂತ್ರ ಒಂದು ಸುಮಾರು ಐದು ಸಾವಿರ ವರ್ಷಗಳ ಪ್ರಾಚೀನ ಶೈವ ತಾಂತ್ರಿಕ ಗ್ರಂಥ. ಇದು Shiva Parvati ಸಂವಾದ ರೂಪದಲ್ಲಿ ಬಂದಿದೆ. ಇದನ್ನೇ ನಾವು ವಿಜ್ಞಾನ ಭೈರವ ತಂತ್ರ ಅಂತ ಹೇಳ್ತಾ ಇದ್ದಾರೆ. ಪಾರ್ವತಿ ಕೇಳ್ತಾ ಇದ್ದಾರೆ ಶಿವನ ಹತ್ರ, ಪರಮಾತ್ಮನನ್ನು ಯಾವ ರೀತಿ ಹುಡುಕಬೇಕು? ಧ್ಯಾನ ಮಂತ್ರ ಪೂಜೆ ಇಲ್ಲದೆ ಕೂಡ ಸಾಧ್ಯವೇ? ಶಿವನ ಹತ್ರ ಪಾರ್ವತಿ ಕೇಳ್ತಾ ಇದ್ದಾಳೆ, ಆ ನನಗೆ ಜಪ ಧ್ಯಾನ ಪೂಜೆ ಏನೂ ಬರೋದಿಲ್ಲ, ಆ ನಾನು ಮಾಡದೆ ಪರಮಾತ್ಮನ ಯಾವ ರೀತಿ ಹುಡುಕಬೇಕು ನನಗೆ ಹೇಳಿ ಸ್ವಾಮಿಗಳೇ. ಶಿವನು ಉತ್ತರ ಕೊಡ್ತಾನೆ, ಪರಮಾತ್ಮನು ಹೊರಗಡೆ ಇಲ್ಲ, ಅವನು ಹುಡುಕಬೇಕಾದ ಜಾಗ ನಿನ್ನೊಳಗೆ ಇದೆ. ಶಿವನು ಉತ್ತರ ಕೊಡ್ತಾ ಇದ್ದಾನೆ, ಪರಮಾತ್ಮನು ಹೊರಗಡೆ ಇಲ್ಲ, ಪರಮಾತ್ಮನು ಹುಡುಕುವ ಜಾಗ ನಿನ್ನ ಒಳಗೆ ಇದೆ ಅಂತ ಹೇಳ್ತದೆ ಅಂತ ಶಿವನು ಹೇಳ್ತಾ ಇದ್ದಾನೆ. ಅದೇ ಉತ್ತರಗಳಲ್ಲಿ ಒಂದು ನೂರ ಹನ್ನೆರಡು ಸೂತ್ರಗಳು. ನಾವೀಗ ಮೊದಲು ನೋಡೋಣ ತಂತ್ರ ಅಂದರೆ ಏನು. ತಂತ್ರ ಅಂದರೆ ಧರ್ಮವಲ್ಲ, ಪೂಜೆ ವಿಧಾನವಲ್ಲ, ನಂಬಿಕೆ ವ್ಯವಸ್ಥೆಯಲ್ಲ. ತಂತ್ರ ಎಂದ ಅನುಭವದ ವಿಜ್ಞಾನವಾಗಿದೆ. ಅನುಭವದ ವಿಜ್ಞಾನ. ತಂತ್ರದ ಮೂಲ ಅರ್ಥ ಇದಾಗಿದೆ. ದೇಹವನ್ನು ತ್ಯಜಿಸಬೇಡ, ಮನಸ್ಸನ್ನು ಹತೋಟಿ ಮಾಡಬೇಡ, ಅನುಭವವನ್ನು ನಿರಾಕರಿಸಬೇಡ, ಅವರು ಎಲ್ಲವನ್ನು ಉಪಯೋಗವಾಗಿ ಬಳಸಿ, ಅದೇ ತಂತ್ರ. ಎಲ್ಲನ್ನೂ ಉಪಯೋಗವಾಗಿ ಬಳಸಬೇಕು, ಅದನ್ನೇ ನಾವು ತಂತ್ರ. ವಿಜ್ಞಾನ ಭೈರವ ಅಂದರೆ ಏನು? ವಿಜ್ಞಾನ ಅಂದರೆ ನೇರ ಅನುಭವದ ಜ್ಞಾನ, ಭೈರವ ಅಂದರೆ ನಿರ್ವೀಯ ಶುದ್ಧ ಚೈತನ್ಯ ಸ್ಥಿತಿಯಾಗಿದೆ. ಇದನ್ನೇ ನಾವು ಅನುಭವದ ಭೈರವ, ವಿಜ್ಞಾನ ಭೈರವೆಂದರೆ ಅನುಭವದಿಂದ ಭೈರವ ಸ್ಥಿತಿಗೆ ಹೋಗುವ ವಿಜ್ಞಾನ. ಅನುಭವದಿಂದ ನೀನು ತನ್ನ ಸ್ವತಃ ತನ್ನನ್ನು ತಿಳಿದುಕೊಂಡು ಪರಮಾತ್ಮನನ್ನು ಅರಿಯುವ ಮಾರ್ಗ ಆಗಿದೆ. ನಾನು ಯಾರು? ನರ, ನರದಿಂದ ಯಾವ ರೀತಿ ನಾರಾಯಣ ಆದ, ಅದನ್ನು ಯಾವ ರೀತಿ ನರನು ನಾರಾಯಣ ಯಾವ ರೀತಿ ಆದ, ಇದೇ ಪ್ರಕಾರದಲ್ಲಿ ಅನುಭವದಿಂದ ಭೈರವ ಸ್ಥಿತಿಗೆ ಹೋಗುವ ಒಂದು ವಿಜ್ಞಾನ ಆಗಿದೆ, ವಿಜ್ಞಾನ ಆಗಿದೆ. Shiva Parvati ಸಂವಾದ ಸಾರ. ಪಾರ್ವತಿ ಕೇಳ್ತಾರೆ ಪ್ರಶ್ನೆ, ಧ್ಯಾನಕ್ಕೆ ಕುಳಿತುಕೊಳ್ಳದೆ, ಮಂತ್ರ ಜಪ ಮಾಡದೆ, ಪೂಜೆ ಮಾಡದೆ ಪರಮಾತ್ಮನನ್ನು ಹೇಗೆ ಪಡೆಯುವುದು? ಪಾರ್ವತಿ ಕೇಳ್ತಾ ಇದ್ದಾರೆ, ನಾನು ಮಂತ್ರ ಮಾಡದೆ, ಜಪ ಮಾಡದೆ, ಪೂಜೆ ಮಾಡದೆ ಯಾವ ರೀತಿ ನಾನು ಪರಮಾತ್ಮನನ್ನು ಪಡೆಯುವುದು ನೀವು ಹೇಳಿ ಸ್ವಾಮಿಗಳೇ. ಆವಾಗ ಶಿವನು ಹೇಳ್ತಾ ಇದ್ದಾನೆ, ಶಿವನು ಉತ್ತರ ಕೊಡ್ತಾ ಇದ್ದಾನೆ, ನೀನು ಉಸಿರಾಡುವ ಕ್ಷಣದಲ್ಲಿ, ನೀನು ನೋಡುವ ದೃಷ್ಟಿಯಲ್ಲಿ, ನೀನು ಅನುಭವಿಸುವ ಶೂನ್ಯದಲ್ಲಿ ಅಲ್ಲೇ ಪರಮಾತ್ಮನಿದ್ದಾನೆ. ನೀನು ಉಸಿರಾಡುವ ಕ್ಷಣದಲ್ಲಿ, ನೀನು ನೋಡುವ ದೃಷ್ಟಿಯಲ್ಲಿ, ನೀನು ಅನುಭವಿಸುವ ಶೂನ್ಯದಲ್ಲಿ ಅಲ್ಲೇ ಪರಮಾತ್ಮನಿದ್ದಾನೆ, ಪರಮಾತ್ಮನ ಇದ್ದಾನೆ. ಇಲ್ಲಿ ವಿಜ್ಞಾನ ಭೈರವನಲ್ಲಿ ಒಂದು ನೂರ ಹನ್ನೆರಡು ಸೂತ್ರಗಳು ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲ ಮಾನವ ಎಲ್ಲ ಸ್ಥಿತಿಗಳಿಗೆ ಹೊಂದುವಂತೆ ವಿಭಾಗಿಸಬಹುದು. ವಿಭಾಗಿಸುವ ಉಸಿರಿನ ಮೂಲಕ ಧ್ಯಾನ, ಉಸಿರು ಒಳಗೆ ಹೋಗ್ತದೆ, ಹೊರಗೆ ಬರ್ತದೆ, ಹೋಗು ಮಧ್ಯದ ಶೂನ್ಯ, ಕುಂಭದ ಕ್ಷಣ, ಅಕ್ಷರ ಚೈತನ್ಯ ಸ್ಪಷ್ಟತ. ಯಾವ ರೀತಿ ಉಸಿರು ತಗೊಳ್ತಾ ಇದ್ರೆ ಹೊರಗಡೆ ಒಳಗಡೆ ಹೋಗ್ತಾ ಇದೆ, ಅಲ್ಲೊಂದು ಕ್ಷಣದಲ್ಲಿ ಮಧ್ಯದಲ್ಲಿ ಒಂದು ಕ್ಷಣದಲ್ಲಿ ನಿಲ್ಲುತ್ತದೆ. ಓ ಮಧ್ಯಸ್ಥಾನವನ್ನು ನೀವು ಕೇಂದ್ರ ಬಿಂದುವಾಗಿ ಮಾಡಿ, ಇದರಿಂದ ನೀವು ಚೈತನ್ಯವನ್ನು ನೀವು ಪರಮಾತ್ಮನ ನೀವು ಅನುಭವ ಮಾಡಿಕೊಳ್ಳಬಹುದು. ದೃಷ್ಟಿಯ ಮೂಲಕ ಎರಡು ಭೂ ಮಧ್ಯದಲ್ಲಿ, ಎರಡು ಭೂ ಮಧ್ಯ ಇಲ್ಲೇ ಆಜ್ಞಾಚಕ್ರ ಭೂಮಧ್ಯದಲ್ಲಿ ನೋಡಿ, ಅವ್ರು ಯಾವುದನ್ನು ನೋಡಿದ ನೋಡಿದೆ ನೋಡುವುದು ನೋಡುವವನೇ ಕರಗುತ್ತಾನೆ. ಶಬ್ದದ ಮೂಲಕ ನಾದತಂತ್ರ, ಯಾವ ರೀತಿ ಆಂತರಿಕ ಶಬ್ದ, ಹೋಮ್ ನಾದ, ಹನಾದ ನಾದ, ಶಬ್ದದಿಂದ ಶೂನ್ಯಕ್ಕೆ ಎಲ್ಲ ಹೊರಗಡೆ ಹೊರಗಡೆ ಕೆ ಒಳಗಡೆ ಹೊರಗಡೆ ಶಬ್ದವನ್ನೆಲ್ಲ ನೀವು ಬಂದು ಮಾಡಿದಾಗ, ಹೊರಗಡೆ ಧ್ಯಾನದಲ್ಲಿ ನೀವು ನಮ್ಮ ಶರೀರದೊಳಗೆ ಪ್ರವೇಶ ಮಾಡಿದಾಗ ಆಗ ನೀನು ಕೇಳಿಸ್ತದೆ ನಾದ, ಏನೆಲ್ಲ ಆವಾಜ್ ಆಗ್ತದೆ, ಓಂ ನಾದ ಎಲ್ಲ. ನೀವು ಒಂದು ನಿಶಬ್ದಕ್ಕೆ ನಾವು ಶೂನ್ಯ ಅಂತ ಹೇಳ್ತೀವಿ. ದೇಹದ ಮೂಲಕ ದೇಹದಲ್ಲಿ ಸಂಚರಿಸುವ ಚೈತನ್ಯ, ದೇಹದಲ್ಲಿ ಯಾವ ರೀತಿ ಚೈತನ್ಯ, ಸ್ಪರ್ಶ, ಕಂಪನ, ಉಷ್ಣತೆ, ಇದೇ ದೇಹದ ದೇವಾಲಯ ಆಗಿದೆ. ಅವ್ರ ಭಾವನೆಯ ಮೂಲಕ ಪ್ರೇಮ, ಭಯ, ಆನಂದ, ದುಃಖ, ಭಾವ ಶುದ್ಧ ಸಾಕ್ಷಿ ಆಗೋದು, ಭಾವವೇ ಧ್ಯಾನವಾಗುವುದು. ಅವರು ಶೂನ್ಯದ ಮೂಲಕ ಶೂನ್ಯದ ಮೂಲಕ ನೀವು ಪರಮಾತ್ಮನ ಹತ್ರ ಹೋಗ್ಬೋದು. ಯಾವ ರೀತಿ? ನಿದ್ರೆ ಮೊದಲು, ಎಚ್ಚರಿಕೆ ಮೊದಲು ಅವರು ಶೂನ್ಯವೇ ಬ್ರಹ್ಮವಾಗಿದೆ. ದೈನಂದಿನ ಜೀವನದಲ್ಲಿ ಯಾವ ರೀತಿ ನಾವು ಪರಮಾತ್ಮ ಅನುಭೂತಿ ಮಾಡಿಕೊಳ್ಳಬೇಕು? ತಿನ್ನುವಾಗ, ನಡೆಯುವಾಗ, ಕೆಲಸ ಮಾಡುವಾಗ ಜೀವನವೇ ಧ್ಯಾನ ಮಾಡಿಕೊಳ್ಳಬೇಕು. ನಡೆಯುವಾಗ, ತಿನ್ನುವಾಗ, ಹೋಗುವಾಗ, ಕೆಲಸ ಮಾಡುವ ಅದನ್ನೇ ಧ್ಯಾನ ಧ್ಯಾನದಲ್ಲಿಡಬೇಕು. ಶಿವನು ಹೇಳುವ ಪರಮ ಸತ್ಯ. ಶಿವನು ಏನು ಹೇಳ್ತಾ ಇದ್ದಾನೆಂದರೆ, ನೀನು ಹುಡುಕುತ್ತಿರುವ ಪರಮಾತ್ಮ ಹುಡುಕುವವನ ರೂಪದಲ್ಲೇ ಇದ್ದಾನೆ. ಪರಮಾತ್ಮ ಶಿವನ, ನೀನು ಯಾರನ್ನು ಹುಡುಕುತ್ತಿದ್ದೀಯಲ್ಲ, ನೀನು ಯಾರನ್ನು ಹುಡುಕುತ್ತಿದ್ದೀಯ, ಏನು ಉಪನಿಷತ್ತಲ್ಲಿ ಹೇಳ್ತಾ ಇದ್ದಲ್ಲ, ಅಹಂ ಬ್ರಹ್ಮಾಸ್ಮಿ ತತ್ವಮಸಿ ನೀನೇ ಆಗಿದೆ ಅಂತ ಇದನ್ನೇ ಹೇಳ್ತಾ ಇದ್ದಾರೆ. ಹುಡುಕಾಟ ನಿಲ್ಲಿಸಿದ ಕ್ಷಣದಲ್ಲೇ ಸಾಕ್ಷಾತ್ಕಾರ ಅನುಭವ. ಹುಡುಕಾಟ ನಿಲ್ಲಿಸಿದ ನಿಲ್ಲಿಸಿದ ಕ್ಷಣದಲ್ಲಿ ಆ ಸಾಕ್ಷಾತ್ಕಾರದ ಅನುಭವ ಆಗಿದೆ. ಅವರ ತಂತ್ರ ಅಂದರೆ ಅನುಭವದ ಮಾರ್ಗ. ವಿಜ್ಞಾನ ಭೈರವ ಆತ್ಮ ಸಾಕ್ಷಾತ್ಕಾರ ವಿಜ್ಞಾನ ಒಂದು ಹನ್ನೆರಡು ಸೂತ್ರಗಳು ಪರಮಾತ್ಮನ ಹತ್ರ ಹೋಗೋದಕ್ಕೆ ದ್ವಾರಗಳಾಗಿವೆ. ಅವರೆಲ್ಲರಿಗೂ ಒಂದೇ ಮಾರ್ಗವಿಲ್ಲ. ನಿನ್ನ ಸ್ವಭಾವ ನಿನ್ನ ಧ್ಯಾನವಾಗಿದೆ. ಒಂದು ನೂರು ಹನ್ನೆರಡು ವಿಧಿಗಳಲ್ಲಿ ನಿನ್ನ ಯಾವ ರೀತಿ ನಿನ್ನ ಸ್ವಭಾವ ಆಗಿದೆಯೋ ಅದರಲ್ಲಿ ನೀವು ನಿನ್ನ ಮಾರ್ಗವನ್ನು ತಿಳಿದುಕೊಳ್ಳಬಹುದು. ಅವರು ನಿನ್ನ ನಿನ್ನ ಜೀವನದಲ್ಲಿ ಯಾವುದು ಆದಾದರೂ ನೀವು ಅನುಸರಣೆ ಮಾಡಿಕೊಳ್ಳಬಹುದು. ವಿಜ್ಞಾನ ಭೈರವ ಹದಿನೈದು ಐದು ಐದು ಸಾವಿರ ವರ್ಷಗಳ ಹಿಂದೆ ಈ ಮಾರ್ಗವನ್ನು ಅನುಸರಿಸಿ ಎಷ್ಟೋ ಮಂದಿ ವಿಶ್ವದಲ್ಲಿ, ಪೃಥ್ವಿಯಲ್ಲಿ ಎಷ್ಟೋ ಮಂದಿ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ, ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾರೆ, ಎಷ್ಟೋ ಮಂದಿ ಮಾಡಿಕೊಂಡಿದ್ದಾರೆ. ಈ ಧ್ಯಾನದ ವಿಧಿಯಲ್ಲಿ ಯಾವುದಾದ್ರೂ ಒಂದಾದರೂ ಒಂದು ಅನುಸರಣೆ ಮಾಡಿ ಎಷ್ಟೋ ಜನ ಅಭ್ಯಾಸ ಮಾಡುತ್ತಿದ್ದ ಮಾಡಿಕೊಂಡಿದ್ದಾರೆ. ನೀವು ಯೋಗ್ಯರಾಗಿದ್ದೀರಾ? ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು, ಯಾವ ಧರ್ಮದವರಾಗಿರ್ಬೋದು, ಯಾವ ಜಾತಿ, ಈ ಜಾತಿ ಭೇದ ಅಲ್ಲಿ ಏನೂ ಇಲ್ಲ. ನಿನ್ನ ನಿನ್ನ ಒಳಗಡೆ ನೀನು ಹುಡುಕುವುದಕ್ಕೆ ನೀನು ತಯಾರಾಗಿರಬೇಕು. ನಿನ್ನ ನೀನು ಹುಡುಕುವುದಕ್ಕೆ ನಿನ್ನನ್ನು ನೀನು ಹುಡುಕೋದು ನೀನು ತಯಾರಾಗಿರಬೇಕು. ಓಂ ಶ್ರೀ ಪರಮಾತ್ಮನೇ ನಮಃ.